Hello, Surya speaking.
ನಾನು ಬೆಂಗಳೂರಿನಿಂದ ಸತ್ಯರಾಜ ಮಾತಾಡೋದು.
ವಿಷಯ ಏನಂತ ಬಗಳು?
ಭಗತ್ ಸಿಂಗ್ ಗ್ಯಾಂಗ್ ಲೀಡರ್ ನಿನ್ನೆ ರಾತ್ರಿ ನಮ್ಮಲ್ಲಿಗೆ ಬಂದು ನಮ್ಮನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟ. ಅಷ್ಟೇ ಅಲ್ಲ, ಸೊಕ್ಕಿನಿಂದ ಎದೆ ಬಿಸಿ ಮೆರೆಯುತ್ತಿರುವ ನಿಮ್ಮ ಗ್ಯಾಂಗ್ ಲೀಡರ್ ಷಂಡ ಸೂರ್ಯ ಎಲ್ಲಿ ಇದ್ರು ಅಸಹ್ಯವಾಗಿ ಮಾತಾಡಿ ಹೋದ.
ದೊಡ್ಡ ಸುಳಿ ಮಗನೇ, ಹೇಳಕ್ಕೆ ನಾಚಿಕೆ ಆಗೋದಿಲ್ಲವೇ? ಆ ಬಂಡನ ಮಗ ಷಂಡನಂದ ತಕ್ಷಣವೇ ಅವನ ರುಂಡ ಕತ್ತರಿಸಿ ಮಾತಾಡೋದು ಮಾತನಾಡೋದು ಬಿಟ್ಟು ಷಂಡನಂತೆ ಹೇಡಿಯಾಗಿ ಕುಳಿತು ಫೋನ್ ಮಾಡ್ತಿರುವ್ಯಾ?
ಅಲ್ಲ ಬಾಸ್, ನಮ್ಮ ಕಡೆಯವರೆಲ್ಲ ಎಣ್ಣೆ ಹೊಡೆಯಲು ಬಾರ್ಗೆ ಹೋಗಿದ್ರು.
Shut up your mouth.
ಏನಂದ್ರೆ ಈ ಸೂರ್ಯ ಸವಾಲ್ ಹಾಕಿ, ಈ ಸೂರ್ಯ ಸವಾಲ್ ಹಾಕಿ
ಈ ಸೂರ್ಯನಿಗೆ ಸವಾಲು ಹಾಕಿ
ಸೋಸಬೇಕೆಂದು ಹಂಚಿ ಹಾಕಿರುವ
ಹೊಂಚು ಹಾಕಿರುವ ಆ ಹುಚ್ಚ ನಾಯಿಯನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೊಚ್ಚಿ ಹಾಕಿ ಬಿಟ್ಟರೆ.
ಅದೇಗೆ ಬಾಸ್?
ಲೇ ಬಚ್ಚೆ,
ತಿರುಪು ಬ್ಯಾಂಕ್ನಲ್ಲಿ
ಫಿಫ್ಟಿ ಫೋರ್ ಬಾಕ್ಸ್ನಲ್ಲಿ ಇನ್ನೊಂದು I D X bomb ಇದೆ. ಇಂದು ಅವರ ಗ್ಯಾಂಗಿ ಗ್ಯಾಂಗ್ ಹೌಸ್ಗೆ ಹೋಗಿ ಬಾಂಬ್ ಇಟ್ಟು ಅವರ ಗ್ಯಾಂಗ್ ಅವರ ಸತ್ತ ಸುದ್ದಿ ನಾಳೆ ಬೆಳಗಾದರೆ ತಿಳಿಯಬೇಕು.
ನೀವೆಲ್ಲ ತಾಯ್ನಾಡಿನಲ್ಲಿ
ನೀವೆಲ್ಲ
ನೀವೆಲ್ಲ ತಾಯ್ನಾಡಿನಲ್ಲಿ
ನೀವೆಲ್ಲ ತಾಯಿನಾಡಿನಲ್ಲಿ ಇರೋದಿಲ್ಲ. Be careful.
ದೇಶದ ಆ ನನ್ನ ತಾಯಿ ಏಳುಕೊಳ್ಳದ ಎಲ್ಲಮ್ಮ ತಾಯಿಗೆ ತುಪ್ಪದ ದೀಪವನ್ನು ಹಚ್ಚಿ ಮಂಗಲ ಪಾಡೋಣ.
ಜಯ ಜಯ ಮಂಗಲ ಜಯ ಶುಭ ಮಂಗಲ ಜಯ ಜಯ
ಮಂಗಲ ಜಯ ಜಯ ಮಂಗಲ
ಸೀತಾರೂಢನಿಗೆ ಸದ್ಗುರು ಸೀತಾರೂಢನಿಗೆ ನಿರಂಜನ ರೂಪಮಂದಿರ ನಿರಂಜನ ಸಹನ ಮೂರುತಿಗೆ ಅನುಪಮ ಸಹನ ಮೂರುತಿಗೆ
ಜಯ ಮಂಗಲ ಜಯ ಜಯ ಮಂಗಲ ಜಯ ಜಯ ಮಂಗಲ ಜಯ ಶುಭ ಮಂಗಲ
ಸೀತಾರೂಢನಿಗೆ ಸದ್ಗುರು
ರಿಗೆ ಸದ್ಗುರು ಶಿಶುನಾಳ ರೋಡನಿಗೆ ಗುರು ಶಿಶುನಾಳ ರೋಡನಿಗೆ. ಜೈ ಜೈ ಮಾತರಂ ಮಾತರಂ.